ಮಹಂತೇಶ್ ಬೀಳಿಗೆಯವರು ಅಪಘಾತದಲ್ಲಿ ದುರ್ಮರಣ ಹೊಂದಿದ್ದು ನನಗೆ ನಿಜವಾಗ್ಲೂ ನೋವಾಗಿದೆ. ಭಾಳ ಬಡತನದ ಕುಟುಂಬದಿಂದ ಬಂದು I A S ಮಾಡಿ, ಎರಡು ಜಿಲ್ಲೆ ಜಿಲ್ಲಾಧಿಕಾರಿಯಾಗಿ, ಬೆಸ್ಕಾಂ ಎಮ್ ಡಿ ಆಗಿ ಮತ್ತು ಈಗ ಬೇರೆ ಕಾರ್ಪೊರೇಷನ್ನ ಎಮ್ ಡಿ ಆಗಿ ಕೆಲಸ ಮಾಡ್ತಿದ್ರು. ನಾನು ನೋಡಿರೋ ಅಧಿಕಾರಿಗಳ ಕೈಲಿ ಅಧಿಕಾರಿಗಳ ಪೈಕಿ ಬಹಳ ಸರಳವಾದ ಸಜ್ಜನದ ಅಧಿಕಾರಿ, ನಿಷ್ಠಾವಂತ. ಅವ್ರಿಗೆ ಇದು ನೋವು ಬರಬಾರ್ದಾಗಿತ್ತು ಅಂತೇಳಿ ಅಂದ್ಕೊಂಡು, ಇದನ್ನು ಸಹಿಸೋ ಶಕ್ತಿ ಅವ್ರ ಕುಟುಂಬಕ್ಕೆ ಬರಲಿ, ಅವ್ರ ಕುಟುಂಬಕ್ಕೆ ಭಗವಂತ ಎಲ್ಲ ರೀತಿ ರಕ್ಷಣೆ ಕೊಡಲಿ ಅಂಥೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.